ನಾನು ಎಚ್ ಆರ್ ಎಂ ಎಸ್ ಆಫೀಸರ್ಗೆ ಹೋಗಿ ಕಳಿಸಿ ಮಾಡಿಸಿ ಅಪ್ಲೋಡ್ ಮಾಡಿ ಅದನ್ನು ರಿಜೆಕ್ಟ್ ಮಾಡಿಸಿ ಸ್ಯಾಲರಿ ಹಿಡಿಯೋ ಕೆಲಸ ಮಾಡ್ತೀವಿ. ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜೇ ಇರೋದಿಲ್ಲ. ನಾಲೆಡ್ಜ್ ಮೀನ್ಸ್ ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ವೇಟ್, ಒಂದ್ ನಿಮಿಷ ತಾಳ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಾಳ್ರಿ, ಏ ಒಂದ್ ನಿಮಿಷ ರೀ, ಕೇಳಿಸ್ಕೊಳ್ರಿ.
ಸರ್, ಟೀಚರ್ಸ್ ಅಂತ ಅಷ್ಟೇ ಅಲ್ವಾ ಸರ್, ಎಲ್ಲ ನೌಕರದಾರ ಸರ್. ದಯವಿಟ್ಟು ಟೀಚರ್ಸ್ knowledge ಇಲ್ಲ ಅನ್ಬಾರ್ದು ಸರ್, ಪ್ಲೀಸ್ ರಿಕ್ವೆಸ್ಟ್. ಅವರು ಕೂಡ ಎಲ್ಲಾರು ಇರ್ತಾರ, ಬರೀ ಟೀಚರ್ಸ್.
ಆತ್ಮೀಯರೇ, ಎಲ್ಲರಿಗೂ ಸಾಯಂಕಾಲದ ನಮಸ್ಕಾರಗಳು. ಇಂದು ಕೊಪ್ಪಳದಲ್ಲಿ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಶಿಕ್ಷಕರಿಗೆ knowledge ಇಲ್ಲ ಅಂತಕ್ಕಂಥ ಪದವನ್ನ ಬಳಸಿದ್ದಾರೆ. ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಈ ರಾಜ್ಯದ ಶಿಕ್ಷಕರಿಗೆ knowledge ಇಲ್ಲ ಅಂತಕ್ಕಂಥ ಪದವನ್ನ ಬಳಕೆ ಮಾಡಿದ್ದನ್ನ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಈ ರಾಜ್ಯದ ಗುರು ಪರಂಪರೆಗೆ ಅದರದೇ ಆದಂತ ಇತಿಹಾಸ ಇದೆ. ಈ ನಾಡಿನಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗುರುಗಳಿಗೆ ಎಷ್ಟು ಜ್ಞಾನ ಇದೆ, ಎಷ್ಟು ತಿಳುವಳಿಕೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಒಂದಿಷ್ಟು ಅಪ್ರಬುದ್ಧವಾಗಿರ್ತಕ್ಕಂಥ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು ನಿಜವಾಗಲೂ ತುಂಬಾ ನೋವಿನ ಸಂಗತಿ. ಈ ರಾಜ್ಯದ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಯಾವ ರೀತಿ ಮಾತನಾಡಬೇಕು, ಅದರಲ್ಲೂ ಗುರುಗಳಿಗೆ ಮಾಡಿರ್ತಕ್ಕಂಥ ಘೋರ ಅವಮಾನ. ಈ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಅವರು ಒಂದು ಹಂತಕ್ಕೆ ತಲುಪಬೇಕಾದ್ರೆ ಅವರವರ ಗುರುಗಳು ಹೊಂದಿರತಕ್ಕಂಥ ಅಪಾರವಾದ ಜ್ಞಾನ ಕಾರಣವಾಗಿರ್ತದೆ. knowledge ಇಲ್ಲ ಅಂತಕ್ಕಂಥ ಮಾತನ್ನ ತೇಪೆ ಹಚ್ಚೋ ಕೆಲಸ ಮಾಡ್ತಾ, ಆಡಳಿತಾತ್ಮಕ knowledge ಇಲ್ಲ ಅಂತಕ್ಕಂಥ ಹೇಳುವ ಒಂದು ಮಾತನ್ನ ಮುಂದುವರಿಸುವುದನ್ನ ಅತ್ಯಂತ ತೀವ್ರವಾಗಿ ಖಂಡಿಸ್ತೇವೆ. ಈ ರಾಜ್ಯದ ಎಲ್ಲ ಶಿಕ್ಷಕರು ಇಂಥ ಒಬ್ಬ ಅಧ್ಯಕ್ಷರು ಗುರುಗಳ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಅಗೌರವವನ್ನ ಖಂಡಿಸಬೇಕಾಗ್ತದೆ. ಭವಿಷ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಸರ್ಕಾರಿ ನೌಕರ ಸಂಘದ ರಾಜ್ಯ ಅಧ್ಯಕ್ಷರು ಅರ್ಥ ಮಾಡ್ಕೋಬೇಕು. ಈ ರಾಜ್ಯದ ಗುರುಗಳ ಬಗ್ಗೆ ಗೌರವ ಇಟ್ಕೊಂಡು ಮಾತನಾಡತಕ್ಕಂಥದ್ದನ್ನ ರೂಢಿ ಮಾಡ್ಕೋಬೇಕು. ಬಹುಶಃ ಯಾವ್ದಾದ್ರೂ ಪ್ರಶ್ನೆಗಳನ್ನ ಕೇಳಿದ್ರೆ ಅವರಿಗೆ ಈ ರೀತಿ ಈ ಹಿಂದೆ ಕೂಡ ವರ್ಗಾವಣೆ ಹಲವು ಸಂದರ್ಭಗಳಿದಾವೆ. ಆದ್ರ ಈ ರೀತಿ ವರ್ತನೆಯನ್ನ ಮುಂದುವರಿಸುವುದನ್ನ ಈ ರಾಜ್ಯದ ಸಮಸ್ತ ಶಿಕ್ಷಕರು ಖಂಡಿಸ್ತಾರೆ. ತಾವು ಈ ರೀತಿ ಮುಂದುವರಿಸಿದ್ರೆ ಅದರ ಪರಿಣಾಮ ಕೂಡ ತಾವು ಎದುರಿಸಬೇಕಾಗ್ತದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಾ, ಯಾವ ಯೋಜನೆಗಳು ಯಾವ ಯೋಜನೆಗಳು ಎಷ್ಟು ಚೆನ್ನಾಗಿದಾವ ಅನ್ನುವ ಜ್ಞಾನವನ್ನು ತಿಳ್ಕೊಳ್ತಕ್ಕಂಥದ್ದು ಶಿಕ್ಷಕರಿಗೆ ಗೊತ್ತಿದೆ. ಅವರಿಗೆ ಅವಮಾನ ಆಗುವ ರೀತಿಯಲ್ಲಿ ಮಾತನಾಡಬಾರದು ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಮ್ಮೆ ಈ ರೀತಿ ಪುನರಾವರ್ತನೆಯಾಗದೆ ನೀವು ಕೂಡ ಈ ಮಟ್ಟಕ್ಕೆ ಬರಬೇಕಾದ್ರ ಯಾರು ಕಾರಣ ಅನ್ನೋದನ್ನ ಅರ್ಥ ಮಾಡಿಕೊಂಡು ಮಾತನಾಡಬೇಕು ಅನ್ನೋದನ್ನ ಸೂಚ್ಯವಾಗಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ.
ನೀವೇನು ಹೇಳಿದ್ರಲ್ಲ, ಆಪ್ಷನ್ ಕೊಟ್ಟರೆ ಹೊರಗೋಗ್ಬೇಕು ಅಂತ, ಎಷ್ಟೋ ಜನ ಗೊತ್ತಿಲ್ಲದೆ ಪಾಪ ಹೊರಗೋಗ್ಬಿಟ್ಟಿದ್ದಾರೆ. ಒಂದು ಇಪ್ಪತ್ತೈದು ರಿಕ್ವೆಸ್ಟ್ ಬಂತು ನನಗೆ, ಸರ್ ಯಾರ್ದೋ ಮಾತು ಕೇಳಿ ನಾನು ಹೊರಗೋಗ್ಬಿಟ್ಟೆ, ತಪ್ಪಾಯ್ತು ಸರ್, ಈಗ ಹಾಕೊಡಿ ಅಂತ.
ನಾನು ಎಚ್ ಆರ್ ಎಂ ಎಸ್ ಆಫೀಸರ್ಗೆ ಹೋಗಿ ಕಳಿಸಿ ಮಾಡಿಸಿ ಅಪ್ಲೋಡ್ ಮಾಡಿ ಅದನ್ನು ರಿಜೆಕ್ಟ್ ಮಾಡಿಸಿ ಸ್ಯಾಲ್ರಿ ಇರೋ ಕೆಲಸ ಮಾಡ್ತೀನಿ. ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜೇ ಇರೋದಿಲ್ಲ.
ಸರ್, ಟೀಚರ್ಸ್ ಅಂತ ಅಷ್ಟೇ ಅಲ್ಲ ಸರ್, ಎಲ್ಲ ನೌಕರದಾರ ಸರ್.
ನಾಲೆಡ್ಜ್ ಮೀನ್ಸ್ ಒಂದು ನಿಮಿಷ ವೇಟ್ ವೇಟ್ ಒಂದು ನಿಮಿಷ ತಾಳ್ರಿ, ಒಂದು ನಿಮಿಷ ಒಂದು ನಿಮಿಷ ತಾಳ್ರಿ, ಏ ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
ದಯವಿಟ್ಟು ಟೀಚರ್ಸ್ knowledge ಅನ್ಬಾರ್ದು ಸರ್, ಪ್ಲೀಸ್ ರಿಕ್ವೆಸ್ಟ್. ಅವರು ಕೂಡ ಎಲ್ಲರೂ ಇರ್ತಾರ, ಬರೀ ಟೀಚರ್ಸ್
ಅಕಾಡೆಮಿಕ್ ನಾಲೆಜ್ ಬೇರೆ, ಅಡ್ಮಿನಿಸ್ಟ್ರೇಷನ್ ನಾಲೆಜ್. ನಾನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತನಾಡ್ತಿರೋದು. ಕಂಪ್ಯೂಟರ್ ನಾಲೆಜ್ ಇದೆ ಅಂದ್ರೆ ಅವ್ರಿಗೆ ಸೆನ್ಸಸ್ ಅಲ್ಲಿ ಎಷ್ಟು ಸಮಸ್ಯೆ ಆಗಿದೆ ಅವರೇ ಫೇಸ್ ಮಾಡ್ತಿದ್ದು.
ಸರ್, ಎಲ್ಲ ನಾಲೆಜ್ ಸರ್, ಸರ್, ನಾಲೆಜ್ ಎಲ್ಲಾರಂದ್ರೆ.
ಸಮಸ್ಯೆಗಳ ಬಗ್ಗೆ ನಾನು ಹೇಳ್ತಿರೋದು ಅದ್ರ ಬಗ್ಗೆ ಆಯ್ತು. ನಿಮ್ ವಿಷಯ ಹೇಳಿದಿರಾ, ವಿಷಯ ಹೇಳಿದ್ದೀರಾ, ಅವ್ರಿಗೆ ಆ ನಾಲೆಡ್ಜ್ ಇರೋದಿಲ್ಲ, ಕಂಪ್ಯೂಟರ್ ನಾಲೆಡ್ಜ್ ಇರೋದಿಲ್ಲ, ಸಿಸ್ಟಮ್ ಆಫ್ ಅಪ್ಲೋಡ್ ಮಾಡೋದ್ರ ಬಗ್ಗೆ ಏನು ಅನ್ನೋದು ಗೊತ್ತಿಲ್ಲ. ಬಹಳ ಜನ ಕೇಳಿರೋದು ಅವರೇ. ಇಪ್ಪತ್ತೈದು ಜನ ಬೇಡ ಅಂತ ಬರ್ಕೊಟ್ಟು ಹೊರಗೋಗಿ ನನ್ನ ಹತ್ರ ಬಂದು ಚೇಂಜ್ ಮಾಡಿದ್ರೆ ತೊಂಬತ್ತೈದು ಪರ್ಸೆಂಟ್ ಟೀಚರ್ಸ್, ಬೇರೆ ಯಾರು ಬರಲಿಲ್ಲ. ಎಲ್ಲ ನಾಲೆಡ್ಜ್ ಇರುತ್ತೆ, ಅವ್ರು ಅವರೇ ಫಿಲ್ ಮಾಡ್ತಾರೆ, ಅವರೇ ಎಸ್ಟಾಬ್ಲಿಷ್ಮೆಂಟ್ ಆಗಿರ್ತಾರೆ, ಅವರೇ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತಾರೆ, ಅನುಭವ ಇರುತ್ತೆ. ತಪ್ಪೇನಿದೆ ಅದು?